Ranebennur ನಗರದಲ್ಲಿ ರೈತ ಸಂಘಟನೆಯಿಂದ ವಿನೂತನ ಪ್ರತಿಭಟನೆ.
ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಒಂದೇ.
ರಸ್ತೆ ಮಧ್ಯದಲ್ಲಿ ಹೋಮ ಹವನ ಮಾಡಿ ಪ್ರತಿಭಟನೆ ನಡೆಸಿದ ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ರಸ್ತೆ ಕಾಮಗಾರಿ ಮಧ್ಯದಲ್ಲೇ ನಿಂತು ಹೋಗಿದ್ದರಿಂದ ಹೋಮ ಹವನ ಮಾಡಿದ ರೈತ ಮುಖಂಡರು.
ಪ್ರಖ್ಯಾತಿಯಾದಂತ ನಗರದಲ್ಲಿ ಎರಡೂವರೆ ವರ್ಷ ವರ್ಷ ಆತು, ಈ ರೋಡನ್ನ ಕಿತ್ತು ಇನ್ನೂ ರೋಡನ್ನ ಮಾಡ್ತಾ ಇಲ್ಲ.
ಹೌದು, ಎರಡು ವರ್ಷಗಳಾದರೂ ರಸ್ತೆ ಕಾಮಗಾರಿ ಪೂರ್ಣಗೊಳ್ಳದ ಹಿನ್ನೆಲೆಯಲ್ಲಿ ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್ ಅವರು ವಿಭಿನ್ನ ರೀತಿಯ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಸ್ತೆ ಮಧ್ಯದಲ್ಲೇ ಹೋಮ ಮತ್ತು ಪೂಜೆ ನಡೆಸುವ ಮೂಲಕ ಕಾಮಗಾರಿ ತ್ವರಿತಗೊಳ್ಳಲಿ ಎಂಬ ಮನಸ್ಸಿನಿಂದ ಅವರು ಈ ಕೆಲಸವನ್ನ ಮಾಡಿದ್ದಾರೆ. ಹೌದು, ranebennur ನಗರದಲ್ಲಿ ರೈತ ಮುಖಂಡರು ಈ ವಿನೂತನ ಪ್ರತಿಭಟನೆಯನ್ನ ಕೈಗೊಂಡಿದ್ದು, ಸ್ಥಳೀಯರು ಮತ್ತು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ರಸ್ತೆ ಕಾಮಗಾರಿ ಮಧ್ಯದಲ್ಲೇ ನಿಂತು ವಾಹನ ಸಂಚಾರಕ್ಕೂ ತೊಂದರೆ ಉಂಟಾಗಿರೋದ್ರಿಂದ ಜನರು ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ಸ್ಪಂದನೆ ದೊರೆಯದ ಕಾರಣ ಈ ರೀತಿಯ ಪ್ರತಿಭಟನೆ ನಡೆಯಿತು. ಹನುಮಂತಪ್ಪ ಕಬ್ಬಾರ್ ಅವರು ಜನರು ಎರಡು ವರ್ಷಗಳಿಂದ ಧೂಳು, ಬೂದಿ, ಗುಂಡುಗಳು ತುಂಬಿದ ರಸ್ತೆಯಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ನಿರ್ಲಕ್ಷ್ಯವನ್ನ ತೋರಿಸುತ್ತಿದ್ದಾರಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಗ್ರಾಮಸ್ಥರು ಶೀಘ್ರದಲ್ಲೇ ಕಾಮಗಾರಿ ಪೂರ್ಣಗೊಳಿಸುವಂತೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದರು. Maruti Mundargi, bureau report, news pulse, Ranebennur.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಒಂದೇ ಒಂದೇ. ಪ್ರಖ್ಯಾತಿಯಾದಂತ ನಗರದಲ್ಲಿ ಎರಡೂವರೆ ವರ್ಷ ವರ್ಷ ಆತು, ಈ ರೋಡನ್ನ ಕಿತ್ತು ಇನ್ನೂ ರೋಡನ್ನ ಮಾಡ್ತಾ ಇಲ್ಲ. ಇವತ್ತು ಈ ಭಾಗದ ಜನರು ನರಕ ಯಾತನೆಯನ್ನ ಅನುಭವಿಸ್ತಾ ಇದಾರ. ಇವತ್ತು ಮಳೆಗಾಲದಲ್ಲಿ ಎಷ್ಟೋ ಜನರು ಬಿದ್ದು ಕಾಲನ್ನು ಕೈಗೆ ಮುರ್ಕೊಂಡಿದ್ದಾರೆ. ಆದ್ರೂ ಕೂಡ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದ್ರ ಕಡೆಗೆ ಗಮನ ಹರಿಸ್ತಾ ಇಲ್ಲ. ನಾವು ಸಾಕಷ್ಟು ಬಾರಿ ಮನವಿಯನ್ನ ಕೊಟ್ಟರು ಕೂಡ ನಾವು ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿ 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 ಕಾಲವನ್ನ ಕಳೀತಾ ಇದಾರೆ ಹೊರತು ಇನ್ನೂ ರೋಡ್ ಮಾಡ್ತಾ ಇಲ್ಲ. ದಯಮಾಡಿ ಇವತ್ತು ಈ ಮಾಜಿ ಮತ್ತು ಹಾಲಿ ಎಂ ಎಲ್ ಎಗಳು ಶಾಂತಿಯಾಗಿ ಕೈ ಜೋಡಿಸಿ ಒಗ್ಗಟ್ಟಾಗಿ ಈ ರೋಡನ್ನ ಮಾಡ್ಬೇಕಂತ ಹೇಳಿ ಈ ಹೋಮವನ್ನ ಮಾಡಿದ್ದೇವೆ. ಈ ಹೋಮದ ಮುಖಾಂತರ ಕಂಟಕ ಇಲ್ಲಿಂದ ಬಗೆಹರಿಸಿ ಈ ರೋಡು ಅಭಿವೃದ್ಧಿ ಆಗ್ಬೇಕಂತ ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಮಾಹಿತಿಯನ್ನ ರವಾನೆ ಮಾಡ್ತಾರೆ.
ಆಗ್ತದೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.